MyV3Ads ಕುಟುಂಬ ಸದಸ್ಯರಿಗೆ ನಮಸ್ಕಾರ. ಇವತ್ತು ಯಾವ ವಿಡಿಯೋ ನೋಡ್ತಾ ಇದ್ದೀವಿ ಅಂತಂದರೆ, ನಮ್ಮ MyV3Ads MD sakthiAnanthan ಅವ್ರಿಗೆ Bail ಯಾವಾಗ ಸಿಗುತ್ತೆ, ಪೇಮೆಂಟ್ ಎಲ್ಲ ನಮಗೆ ಯಾವಾಗ ಬರುತ್ತೆ, ನಮ್ಮ ಫ್ಯಾಮ್ಲಿ ಕಷ್ಟಗಳೆಲ್ಲ ಸಿಕ್ಕಾಪಟ್ಟೆ ಕಷ್ಟದಲ್ಲಿದ್ದೀವಿ ಅಂತ ಸುಮಾರು ಜನ ಫೋನ್ ಮಾಡಿ ಅವ್ರ ಕಷ್ಟಗಳನ್ನೆಲ್ಲ ಶೇರ್ ಮಾಡ್ಕೊಳ್ತಾ ಇದ್ರು. ಓಕೆ, ನಿಮ್ಮ ಕಷ್ಟಗಳನ್ನ ನೀವು ಶೇರ್ ಮಾಡಿದ್ದೀರಾ. ಇನ್ನೊಂದು, ನಮ್ಮ MD sakthiAnanthan sir ಅವ್ರಿಗೆ ಕೇಸ್ ವಿಚಾರಣೆ ಬಂದು ಎಲ್ಲ ವಿಚಾರಣೆಗಳೆಲ್ಲ EOW ಕಡೆ ಎಲ್ಲ ಕೇಸ್ಗಳನ್ನು ವಿಚಾರಣೆ ಮಾಡಿದ್ದಾರೆ. ಇನ್ನೊಂದು, ಕೋರ್ಟಲ್ಲಿಂದ ಆ ಒಂದು 15 ದಿವಸಕ್ಕೆ ಒಂದು ಸತಿ ಕೋರ್ಟ್ಗೆ ಹಾಜರುಪಡಿಸ್ಬೇಕು sakthiAnanthan ಅವ್ರನ್ನ. ಹಾಜರುಪಡಿಸೋವಾಗ ಜಡ್ಜ್ಗಳು ಬಂದು ಏನು ಕೇಳಿದ್ದಾರೆ ಅಂತಂದರೆ, ಇವರು sakthiAnanthan ಅವ್ರದ್ದು ಬಂದು ಕೇಸ್ ಏನಾಗಿದೆಯಪ್ಪ, ಇವ್ರದ್ದು ಕೇಸ್ ಎಷ್ಟು ಕೇಸ್ ಇದೆ ಅಂತ ಕೇಳಿದ್ದಾರೆ. 5 ಕೇಸ್ ಇದೆ ಅಂತ ಹೇಳಿದ್ದಾರೆ. 2451 ಕೋಟಿ ಅಂತ ಹೇಳ್ತಾ ಇದ್ದೀರಾ, 5 ಕೇಸ್ ಇದೆ ಅಂತ ಹೇಳ್ತಾ ಇದ್ದೀರಾ, ರೇಷಿಯೋ ಡಿಫ್ರೆನ್ಸ್ ಎಲ್ಲೋ ಇದೆಯಲ್ಲ ಅಂತ ಜಡ್ಜ್ಗಳು ಕೇಳಿದ್ದಾರೆ. ಇದನ್ನು ಬೇಗ ಕ್ಲೋಸ್ ಮಾಡಿ ಅಂತ ಹೇಳಿದ್ದಾರೆ. ಇನ್ನೊಂದು ಸೀನಿಯರ್ ಅಡ್ವೊಕೇಟ್ ಬಂದು ಈ ಗ್ರಾವಿಟಿ ಸೆಕ್ಷನ್ 60 ಡೇಸ್ 60 ದಿನ ಮುಗಿದ ಮೇಲೆ ನಾವು ಬೇಲ್ಗೆ ಅಪ್ಲೈ ಮಾಡಿದ್ರೆ ಬ್ಲ್ಯಾಕ್ ಮಾರ್ಕ್ ಇಲ್ದಿರ MD sakthiAnanthan ಅವರು ಬಂದು ಆಚೆ ಬರೋದಕ್ಕೆ 100% ಬ್ಲ್ಯಾಕ್ ಮಾರ್ಕ್ ಇಲ್ದಿರ ಆಚೆ ಬರಬೇಕು ಅಂತಾನೆ. ಇನ್ನೊಂದು, ನಮ್ಮ ಕಂಪ್ನಿಗೆ ಕೋರ್ಟ್ ಕಡೆಯಿಂದನೋ ಇಲ್ಲ EOW ಕಡೆಯಿಂದನೋ ಒಂದು ಸರ್ಟಿಫಿಕೇಟ್ ಆಗಿ ಆಚೆ ಬರಬೇಕನ್ನೋ ಒಂದೇ ಉದ್ದೇಶದಲ್ಲಿ ಎಲ್ಲರೂ ಒಂದು ಸ್ವಲ್ಪ ಟೈಮ್ ತಗೊಂಡು ಒಂದು ಕಾನೂನಿಗೆ ರೆಸ್ಪೆಕ್ಟ್ ಮಾಡಿ ಅವರು ಒಳಗಡೆ ಇಷ್ಟು ದಿವಸ ಇದ್ದಿದ್ದಾರೆ. ದಯವಿಟ್ಟು ಎಲ್ಲರೂ ಕಾಂಪ್ರಮೈಸ್ ಆಗಿ ಹ್ಯಾಪಿಯಾಗಿರಿ. ಒಳ್ಳೆ ಸುದ್ದಿ. ಇನ್ನೊಂದು ಏನಂತಂದರೆ, ಪಕ್ಕದಲ್ಲಿರೋ ಸ್ಟೋರ್ಗೆ ಹೋಗ್ಬಿಟ್ಟು ನಿಮಗೆ ಬೇಕಾಗಿರೋ ಪ್ರಾಡಕ್ಟ್ಗಳನ್ನ ಯಾವ್ದಾದ್ರು ಒಂದು ಎರಡು ಪ್ರಾಡಕ್ಟ್ನಾದರೂ ಖಂಡಿತ ಪರ್ಚೇಸ್ ಮಾಡಿ. ಯಾಕೆಂದರೆ ಪ್ರತಿದಿನ ಹೆಂಗಿದ್ರೂ ಬ್ರಷ್ ಮಾಡೇ ಮಾಡ್ತೀವಿ, ಸ್ನಾನ ಮಾಡೇ ಮಾಡ್ತೀವಿ, ಹೆಂಗಿದ್ರೂ ಮನೆಯಲ್ಲಿ ಬಟ್ಟೆ ಒಗಿತಾರೆ, ಇನ್ನೊಂದು ಮನೆ ಗುಡಿಸೋದು ಒರೆಸೋದು ಆ ಥರ, ಇನ್ನೊಂದು ಪಾತ್ರೆ ಬೆಳಗೋದಕ್ಕೆ. ಸೊ ಎಲ್ಲ ಪ್ರಾಡಕ್ಟ್ಗಳನ್ನು ನಮ್ಮ ಹತ್ರ ಇದೆ, ನಮ್ಮ MyV3 ಸ್ಟೋರಲ್ಲಿ ಇದೆ. ದಯವಿಟ್ಟು ಸ್ಟೋರ್ನ ವಿಸಿಟ್ ಮಾಡಿ ನಿಮಗೆ ಬೇಕಾಗಿರೋ ಪ್ರಾಡಕ್ಟ್ನ ಪರ್ಚೇಸ್ ಮಾಡಿ. ನೀವು MD ಬರಲಿ, ಬಂದು ಪೇಮೆಂಟ್ ಹಾಕಲಿ, ಆಮೇಲೆ ಬೇಕಾದ್ರೆ ನಾವು ಪ್ರಾಡಕ್ಟ್ನ ಪರ್ಚೇಸ್ ಮಾಡೋದು. ಇವಾಗ ನಮಗೆ ಬೇಕಾಗಿರೋದು ಹೆಂಗಿದ್ರು ಬೇರೆ ಅಂಗಡಿನಲ್ಲಿ ಹೋಗಿ ಒಂದು ಪ್ರಾಡಕ್ಟ್ನ ನಾವು ಪರ್ಚೇಸ್ ಮಾಡೇ ಮಾಡ್ತಾ ಇದ್ದೀವಲ್ವಾ. ಇವಾಗ ಬಟ್ಟೆ ಒಗಿಬೇಕು, ಡಿಶ್ ವಾಶ್ ಜೆಲ್ ತಗೊಳ್ಳೇಬೇಕು, ಇವಾಗ ಫ್ಲೋರ್ ಕ್ಲೀನರ್ ತಗೊಳ್ಳೇಬೇಕು, ಟಾಯ್ಲೆಟ್ ಕ್ಲೀನರ್ ತಗೊಳ್ಳೇಬೇಕು, ಒಂದು ಪೇಸ್ಟು ತಗೊಳ್ಳೇಬೇಕು, ಪಾತ್ರೆ ಬೆಳಗೋದಕ್ಕೆ ಡಿಶ್ ವಾಶ್ ಜೆಲ್ ತಗೊಳ್ತೀವಿ ಅಲ್ವಾ. ಈ ಥರ ಎಲ್ಲ ಒಂದೊಂದು ಒಂದೊಂದು ನಮಗೆ ರೊಟೇಷನ್ ಆಗಿ ನಮಗೆ ಬೇಕಾಗಿರೋದೆ. ನಾವು ಸ್ನಾನ ಮಾಡಬೇಕಂದ್ರೂ ನಮಗೆ ಸೋಪು ಖಂಡಿತ ಬೇಕೇ ಬೇಕು, ಅದನ್ನು ಇದೆ. ಶ್ಯಾಂಪು ಬೇಕು, ಅದನ್ನು ಇದೆ. ಫುಡ್ಡಿಗೆ ಮಾರ್ನಿಂಗ್ ಟೈಮ್ಗೆ ಟಿಫನ್ಗೆ ಏನೇನು ಬೇಕೋ ಆ ಪ್ರಾಡಕ್ಟ್ಗಳು ಎಲ್ಲನೂ ಇದೆ. ಹೆಂಗಿದ್ರೂ ಬೇರೆ ಪ್ರಾಡಕ್ಟ್ನ ಯೂಸ್ ಮಾಡ್ತಾ ಇದ್ದೀರಾ, ನಮ್ಮ ಕಂಪ್ನಿನಲ್ಲಿ ಒಂದು ಅರ್ನಿಂಗ್ ಆಪರ್ಚುನಿಟಿನೂ ಕೊಟ್ಟು, ಒಂದು ಅರ್ನಿಂಗ್ ಆಪರ್ಚುನಿಟಿ ಕೊಟ್ಟು ಈ ಥರ ಹೆಲ್ತಿಯಾಗಿರೋದಕ್ಕೆ ಒಂದು ಪ್ರಾಡಕ್ಟ್ನು ಕೊಟ್ಟಿದೆಯಲ್ಲ, ಇದನ್ನು ಯಾಕೆ ನಾವು ಉಪಯೋಗಿಸ್ಕೋಬಾರ್ದು? ನೋಡಿ ಸ್ನೇಹಿತರೆ, ಇವಾಗಿರೋ ಇದರಲ್ಲಿ ನನ್ನ ಎಕ್ಸ್ಪೀರಿಯನ್ಸಲ್ಲಿ ನೋಡಿದ್ರೆ ನಾನು ಎಷ್ಟೋ ವಿಷಯಗಳನ್ನ ನೋಡಿದ್ದೀನಿ. ಒಂದರಲ್ಲಿ ಒಂದು ಕಲ್ಲು ಹೊಡೆದ್ರೆ ಎರಡು ಮಾವಿನಕಾಯಿ ಅಂತ ಹೇಳ್ತಾರಲ್ಲ, ಆ ಥರನೇ ಈ ಆಪ್ಷನ್ ಇದರಲ್ಲಿ ಇರೋದನ್ನು. ಇವಾಗ ದಯವಿಟ್ಟು ಹೋಗಿ ಒಂದು ಆಪ್ಷನ್ನ ನಮಗೆ ಸಿಗೋವಾಗ ಅದನ್ನು ಖಂಡಿತ ನಾವು ಕೈ ಬಿಡಬಾರ್ದು. ಒಂದು ಆಪರ್ಚುನಿಟಿ ಅನ್ನೋದು ಎಲ್ಲ ರೀತಿನಲ್ಲೂ ಎಲ್ಲರಿಗೂ ಸಿಗೋದಲ್ಲ. ಯಾರಿಗೆ ಸಿಕ್ಕಿದೆಯೋ ಅದನ್ನು ಪಡ್ಕೊಳ್ಳೋರು ಬುದ್ಧಿವಂತರು, ಅವರು ಬೆಳೆಯೋದಕ್ಕೆ ಒಂದು ಲೆವೆಲ್ಗೆ ಹೋಗ್ತಾರೆ. ಒಂದೊಂದು ವಿಷಯನೂ ಕಲಿತಾ ಕಲಿತಾನೆ ನಾವು ಮೇಲ್ಗಡೆ ಹೋಗೋಕ್ಕಾಗೋದು, ಯಾವುದು ಕಲಿದಂತೆಯೇ ನಾವು ಮೇಲ್ಗಡೆ ಹೋಗೋಕ್ಕಾಗಲ್ಲ. ಓಕೆ ಸ್ನೇಹಿತರೆ, ಎಲ್ಲರೂ ಹ್ಯಾಪಿಯಾಗಿರಿ. MD ಸರ್ಗೆ ಬೇಲ್ ಬಂದು ಆಗಸ್ಟ್ 30, 30ನೇ ತಾರೀಕು ಬೇಲ್ ಅಪ್ಲೈ ಮಾಡ್ತಾರೆ. ಬೇಲ್ ಅಪ್ಲೈ ಮಾಡಿ ಸೆಪ್ಟೆಂಬರ್ 3 ಇಲ್ಲಾಂದರೆ 5ಗೆ ಅವರು ಆಚೆ ಬಂದು returnofproperty petition ಹಾಕಿ ಅದನ್ನು ಒಟ್ಟಿಗೆ ತಗೊಂಡು ಆಚೆ ಬಂದು ಎಲ್ಲರಿಗೂ ಪೇಮೆಂಟ್ಗಳನ್ನ ಕ್ಲಿಯರ್ ಮಾಡ್ತಾರೆ. ಇನ್ನೊಂದು ಸಂತೋಷವಾದ ಗುಡ್ ನ್ಯೂಸ್, ಆ ಗುಡ್ ನ್ಯೂಸ್ನ ಬಂದು ನಮ್ಮ MD ಸರೇ ಬಂದು ನಾನೇ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಎಲ್ಲರೂ ಹ್ಯಾಪಿಯಾಗಿರಿ. Okay, thank.